ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರೀ ಇವತ್ತಿನ ಇಡೀ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ತಂಗಿನ ಹೊಡೆದೋ ರೀತಿ ನಾಟಕ ಮಾಡಕ್ಕಂತೀವಿ. ನಮ್ಮ ಚಿನ್ನಿ ರಿಯಾಕ್ಷನ್ ಯಾವ ರೀತಿಯಾಗೈತಿ ಅಂತೇಳಿ ನಮ್ಮ ಮಮ್ಮಿ ನೋಡ್ಯಾಕತ್ತಾರ ಇವ್ರು ಅಂತಂದು ಅಳಾಕತ್ತಾಳಕಿ.
ನೋಡಿ, ಮಮ್ಮಿನ ಬಿಡಕತ್ತಾವ ನೋಡಲ್ಲಿ ಚಿಕ್ಕಮ್ಮ. ಯವ್ವ, ನಿಮ್ಮ ಮಮ್ಮಿನ ಬಿಡಾಕತ್ತಾರ. ಯವ್ವ, ನಿಮ್ಮ ಮಮ್ಮಿನ ಬಿಡಾಕತ್ತಾರ. ಬಡಿ ಬೇಡ ಅನ್ನ, ಬಡಿ ಬೇಡ ಅನ್ನ.
ಆಕಿನೂ ಆಗೋಯ್ತು. ಆಕೆ ಆಕೆ ಪಕ್ಕ ಬರೋದ.
ಹತ್ತರಗತೆ ಮಾಡ್ತಾನ ಅವಳು, ಬಡಿಯಕ್ ಕೊಡ್ತಾ.
ಯವ್ವ ಯವ್ವ ಯವ್ವ.
ನಗ್ತಾಳ, ಅಳ್ತಾಳ. ಅದು ವರ್ಕ್ ಅದೇ, ಎಂಬ್ರಾಯ್ಡ್ರಿ ವರ್ಕ್ ಅದು.
ನೀವು ತಾಮ್ಗ ಸಣ್ಣ ಎಂಬ್ರಾಯ್ಡ್ರಿ ವರ್ಕ್ ಇದ್ದಿದ್ದ ತಗೊಂಡಿನಿ.
ನಾವು ಒಟ್ಟು ಪೇಂಟ್ ವರ್ಕ್ ಇದ್ದಿದ್ದು ಒಟ್ಟು ತೊಗೊಂಡ ನಾನು. ಯಾಕಂದ್ರೆ ನೀರಾಗ ಹಾಕ್ಯಂದ ಅವು ಹೋಗ್ಬಿಡ್ತಾವ, ಒಂದು ನಾಲ್ಕೈದು ವರ್ಷಕ್ಕೆ ಹೋಗ್ಬಿಡ್ತಾವು. ತಗೊಂಡ ನೋಡಿ. ಈಗೇನು ಇದು ಇದು ಐತಲ್ಲ, ಇದು ಪೇಂಟ್ ವರ್ಕ.
ಅದು ಹೋಗುತ್ತಾ?
ಇದು ಇದು ಜೋಡಿ ತೊಗೊಂಡ ನೋಡಿ. ಯಾಕೆ ಆಗೈತಿ ಟಾಪ್ ಜೋಡಿನ ನೋಡ್ತೀನಿ ವರ್ಕ್.
ಏ ಜೋಡಿ ಏನಾ?
ತಾತ.
ತಾತ ಅನ್ನವ.
ಹೇಳಕತ್ತಾಳಕಿ.
ಅನ್ನ.
ತಾತ.
ಅಜ್ಜ.
ತಾತನು ಅಜ್ಜ ಅನ್ನ.
ಅದು ಅಜ್ಜ ಸ್ವಲ್ಪ ಶಬ್ದ ಬ್ಯಾರೆ ಆಗತ್ತಿಲ್ಲ.
ದಿನ ಹಾಕಾಕ್ ಮಾಡ್ಬಿಟ್ಟೆ.
ಅದಕ್ಕೆ ತಗೋಬಾರ್ದಂತ.
ಇಂಥ ವರ್ಕಿದ್ದು ಒಟ್ಟ ತಗೋಬೇಡ.
ಚಿನ್ನಿ, ಮಮ್ಮಿ.
ಚಿನ್ನಕಾಯ್, ಚಿನ್ನಕಾಯಿ, ಏ ಚಿನ್ನಕಾಯಿ, ಮಮ್ಮಿ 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 ಮಮ್ಮಿ.
ಅನ್ನ.
ಮಮ್ಮಿ ಅನ್.
ಮಮ್ಮಿ ಅನ್ನ.
ಮಮ್ಮಿ.
ಪಾಪ.
ಮಮ್ಮು ಅನ್ ಅವ.
ಪಾಪ.
ಮಮ್ಮು ಅನ್ನು.
ಪಾಪ ಪಾಪ.
ಪಾಪ ಎಲ್ಲೈತಿ? ಪಾಪ ಎಲ್ಲೈತಿ? ಎಲ್ಲಿ ಪಾಪ?
ಅಲ್ಲದ.
ಕೈಯಾಗ ಐತಿ.
ಪಾಪ ಎಲ್ಲೈತಿ? ಪಾಪ ಪಾಪ ಪಾಪ.
ತಾತ.
ಇಲ್ಲೇ ಐತಿ ಪಾಪ ಪಾಪ.
ನಮ್ಮ ಮಮ್ಮಿ ಅಂತ ಹೆಂಗತ್ತಾಳ ಬೇಕಿ.
ನನ್ನ ಪಾಪ.
ನಂದಿದ್ದು ಪಾಪ.
ನನ್ನ ಪಾಪ ಇದು. ಅಲ್ಲೈತೇನು?
ತಡಿ, ಇಲ್ಲಿ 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 ಈಗೇನು ಮಾಡ್ತೀನಿ ನೋಡು. ನಮ್ಮ ಮಮ್ಮಿ ಕಿ, ನಮ್ಮ ಮಮ್ಮಿ.
ಅಲ್ಲಿದೇನು?
ಅಲ್ಲಿ ಐತಿ ನೀವು, ಇಲ್ಲಿ ಐತಿ ನೀವು. ತಗೋರಿ ತಗೋರಿ ತಗೋರಿ.
ಅದಲ್ಲದ ಹೊಸ ಬೇಕ. ಪಾಪ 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 ಅನ್ನೋದು.
ಅವರೇ ಪಾಪ, ಅವರೇ ಪಾಪ. ಇದು ನಿನ್ನ ಮಗಳು ಇದು. ಓರೇ ಬಣ್ಣ ಕೊಟ್ಟೈತೆ.
ಬೆಲ್ಲ ಕೊಟ್ಲನ ಅದಕ್ಕ?
ಅವರೇ ಯವರೇ.
ಪಾಪ.
ನಾ ಬಲ್ಲ ಕೊಡ್ತೇನೆ. ಬಲ್ಲ ಕೊಡ, ಬಲ್ಲ ಕೊಡ. ಹ್ಞೂ ಹ್ಞೂ ಹ್ಞೂ.
ಕೊಟ್ಲನ?
ಹ್ಞೂ, ಹಿಡ್ಕೊಂತಾರ. ಬಲ್ಲ ಕೊಡು, ಬಲ್ಲ ಕೊಡು. ಇದಕ್ಕೆ ಉಪ್ಪ ಕೊಡು.
ಉಪ್ಪು ಕೊಡು, ಉಪ್ಪು ಕೊಡು, ಉಪ್ಪು ಕೊಡು.
ಉಪ್ಪ ಕೊಡು, ಉಪ್ಪ ಕೊಡು. ಅಲ್ಲಿ ಅಂತ.
ಇನ್ನ ಕೊಡ್ರಿ.
ಆರೇ ಅಂತ.
ಚಿನ್ನಿ, ಲಕ್ಷ ಹೋಗೈತಿ ಈ ಕಡೆ, ಗೊಂಬೆ ಕಡೆ ಹೋಗೈತಿ ಈಗ.
ಗೊಂಬೆ ಕಡೆ ಹೋಗೈತಿ.
ನಮ್ಮ ಮಮ್ಮಿ ಅಂದ್ರಿಲ್ಲ, ಏನಿಲ್ಲ.
ನೋಡುವ, ಸ್ವಿಚ್ ಆಫ್ ತೆಗಿಯವಲ್ತ ಅದು. ಲಾಕ್ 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 ಕೊಡ್ಬೋಕನು. ಇವು ಜಗ್ತಾ.
ಕೊಡು.
ಇವು ಜಗ್ತಾ ಯಾಕೆ ಹೋಗು ಚಿನ್ನಿ ಅಂತ.
ಅದೇನಾಗಲ್ಲ.
ಹ್ಞೂ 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 ಹ್ಞೂ.
ಆಟ ಆಡ್ತೀನಿ, ಆಟ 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 ಆಟ.
ಹಲೋ.
ಹಲೋ, ದೊಡ್ಡಪ್ಪನ ಜೊತೆ ಮಾತಾಡ. ಹಲೋ ಅನ್ನ. ಹಾಂ, ಹಲೋ ಅನ್ಲೋಡ್ ಇಷ್ಟ ಹಾಕಿ.
ಹಾಯ್ ಮಾಡ್ದವಳು.
ಹಲೋ ಅನ್ಲಲ್ಲ, ಚೀರಿಲ್ಲ, ಕಿವ್ಯಾಗ ಇಟ್ಕೊಂಡು ಚೀರ್ತಾ.
ಅರವಿನ ಹೊರಗೆ ಹೋಗ್ಯಾನ. ಏ ಇಲ್ಲ, ಅವ್ರ ಮಾಮನ ಕೂಡ ಇನ್ನೇ ನಾಷ್ಟ ಹೋದನ. ಅವ್ರ ಗಾಡಿ ಕೂಡ ಹೋಗ್ಯಾನ, ಗಾಡಿ ತಗೊಂಡ್.
ಚಿನ್ನಿ, ದೊಡ್ಡಪ್ಪನ ಜೊತೆ ಮಾತಾಡವ. ಹಲೋ ಅನ್ನ.
ನೀನ್ ಮಾಡಿದ್ಲು.
ಮಾಡಿದ್ಲು. ಏನನ್ಲ?
ಏನಂದ?
ನನಗೆ ಹೇಳ, ನಿನಗೇನನ್ಲ? ಹಾ, ಮತ್ತೇನನ್ಲ? ಹ್ಞೂ. ಯಾರು, ಚಿನ್ನಿನ? ಅಯ್ಯ, ಆಟ ಮಾಡ್ತಾಳ. ನಮ್ಮ ಮಮ್ಮಿ ಅಂತ ಅಳ್ತಾಳ, ನಮ್ಮ ಮಮ್ಮಿ ಅಂತ ಅಳ್ತಾಳ. ಓ ತಾತ, ತಾತ ಬಂದ ನೋಡ್ಯವ ತಾತ.
ನಿನ್ ಕಿವಿಯಾನ ನೋಡ್ತಾಳ ಆಕಿ.
ನನಗೆ ಕಿವ್ಯಾನ ನೋಡಕತ್ತ.
ಏ ಇಡ್ತಾ ಜಗ್ಗೆ ಬಿಡ್ತಾವ ನೋಡ್ ನೋಡ್ ನೋಡಿ.
ನೋಡಲ್ಲಿ ಹೂವಾ.
ಏ ಯವ್ವ, ಮುಂಜಾನೆ ಬಂದಾನ.
ಏನ್ ಜಳಕ ಮಾಡಿಲ್ಲ?
ತಾತ ಬಂದ ನೋಡ.
ಯಾಕ ಅಪ್ಪಗ್ ನೀರ್ ಕೊಟ್ಟು ಹೋಗು.
ನೀ ಅಕ್ಕೋ ನೀನು.
ಅಲ್ಲೇ ಅದ ನೋಡು.
ಇಲ್ಲ ಇಲ್ಲ, ನಾ ಕರ್ತೀನಿ ನೋಡು ಬಂದು.
ಜೇಜಿ ಮಾಡಿ ಹೋಗು.
ನಿನ್ ಕಡೆ ಬರುವಳನ, ಅಪ್ಪನ ಕಡೆ ಆದ್ರ.
ಹೋಗ್ಬಾರ್ದು. ಬಾ.
ಗದಿ ಮಕ್ಕಳೀಗ ಗದಿಮಿ.
ಕೈಮಾ, ನೀನು ಕೈಮಾ.
ಇಬ್ರ ಕಡೆ ಯಾರಕ್ಕರ.
ಡ್ಯಾಣಿದು.
ಹೋಗಲ್ಲಿ. ಹೋಗು. ಅಲ್ಲ.
ಅಲ್ಲೇ.
ನಿನ್ನೆ ಎತ್ಕೊಂಡಾಗ ಸುಮ್ಮನೆ ತನ್ನ ದಾರಡ್ಡಾಗ ಹಿಂಗ್ ನೋಡ್ತಾನ ಆಕಿ ಮಾಡಕತ್ತ. ಹಿಂಗ್ ಮಾಡು ನೋಡಿ ಎತ್ಕೊಂಡ್ ನಾನು ತನ್ನ ರಡ್ಡಾಗ ಅದನವ.
ಹೋಗಲ್ಲ ಆಚೆನೇ ಐತೆ.
ಬೇವ ಬಾಯ ತೆಗಿ. ಗಂಟಲು ತೆಗಿ.
ಚಾಕ್ಲೇಟ್ ಕೊಡ್ಸಿಕ್ಕಿಗೆ.
ಅಲ್ಲ, ಚಾಕ್ಲೇಟ್ ಇಟ್ರಿ, ಏನಿಟ್ರಿ ತೆಗಿರದನ ಮೊದ್ಲು ಗಂಡ್ಲಿ ಸಿಕ್ಕಿತ್ತು ಅವೇ.
ಪೋಣ ಪೋಣ.
ನಂದ ಅದು.
ಹೋದ್ಲನು ಬೇ ತಾವಲ್ಲ ಏನು? ಹಾಂ
ಬಡ ಬಡ ಹೋಗನ್ನೆ.
ಹಾಂ, ಚಿನ್ನಿ ಎಲ್ಲಿಗೆ ಹೊಂಟೀವಿ? ಹಾಂ, ಎಲ್ಲಿಗೆ ಹೊಂಟೀವಿ ನೀನು ಹೊತ್ಕೊಂಡೆ?
ಈಕಿಗ್ ಕೊಳ್ಳಾಗ ಪೂಜೆ ಸಾಮಾನ್ ಚಾಲು ಅದ.
ಇಲ್ಲೇ ಬಂದ್ರ ನೋಡಿ ಅಂಗನವಾಡಿಯಾರ. ಸೊ ಎಸ್ ಈಗ ನೋಡ್ರಿ, ನಮ್ಮ ಚಿನ್ನಿ ತೂಕ ಮಾಡ್ಸ್ಕೊಂಡ್ ಬರ್ನು ಅಂತೇಳಿ. ಮೊಹರಮ್ ಐತಲ್ಲ, ಸೊ ಈಕಿ ಎಷ್ಟು ತೂಕ ಅದಾವ ಅಷ್ಟು ಸಕ್ರೆ ಹಂಚೋದೈತಿ. ಸೊ ಹಂಗಾಗಿ ಅಂಗನವಾಡಿಗೆ ಹೊಂಟೀವಿ.
ನೀವು ಮಾಡ್ಕೊತೀರನ?
ಚಿನ್ನಿ ಗುಂಡಕ್ಕ ಬಂತ್ ನೋಡ್ರಿ ಅಂಗನವಾಡಿ. ಮೊದಲ ಊರ ಅಗಸಾಗಿತ್ತು ಅಂಗನವಾಡಿ, ಈಗ ಇಲ್ಲಿ ಮಾಡ್ಯಾರ ನೋಡ್ರಿ, ಚಲೋ ಮಾಡ್ಯಾರ. ಎಲ್ಲೈತಿ ತೂಕ ಮಾಡೋದು? ಎಲ್ಲೈತಿ? ಅಂಜಿಕ್ ಬಂತನಾಕಿ ಅಳಕತ್ಲಲ್ಲ. ಅರೆ ನಿಂದ್ರ ಮ್ಯಾಗ ನಿಂದ್ರ.
ಎದ್ ನಿಂದ್ರ ಎದ್.
ಎಷ್ಟು KG ಅದನ? 25, 25 KG ಅದಾನ. ಆಕಿ ನಿಂದ್ರ ಸರಿ, ನೀನ್ ಸರಿ. ಎಷ್ಟದ?
ಹಂಗಂತ ತಗೊಂಡ್ ಇದ್ರಾಗ.
ಇಲ್ಲ, 7 ಅದ ನೋಡು. ಅಡ್ಡಾಡಕಂತ್ಲ ಗುಂಡಿ ಇಲ್ಲೇ ಕುಂತ್ ಬಿಡ್ತೀನಿ ನೀನು ಅಂಗನವಾಡ್ಯಾಗ.
ಬಾಯ್.
ಓ ಓ.
ಏ ವನ್ವಿತಾ.
ಬಾ ನಿಂದ್ರ, ಬಾ ನಿಂದ್ರ, ಬಾ ಇಲ್ಲಿ ತೂಕ ಮಾಡೋ ನಿಂದ.
ಅಲ್ಲಿ ಹಾಕ್ತಾರ, ಅಲ್ಲಾಗ.
ಅಲ್ಲ ಹಾಕ್ತಾರ. ಹಾ, ನಿಂದ್ರ ಸರ್. ಹಾ, 7 ಅದಾಳಣ್ಣ ಅಂತ ಅನ್ಸಾಕತೈತಿ.
ಎಷ್ಟ್ ಅದಾರ್ರಿ?
6 ಅದಾಳಣ್ಣ, 6.5 ಅದಾಳಣ್ಣ.
7 ಅದಾಳ ಅದ್ರಾಗ. ಇದ್ರಾಗ ನೋಡೋಣ ಸರಿ. ಆಕಿಗೆ ಏನ್ ಹಾಕ್ತಾರ ನನಗ ತಳಕಿ ಈಗ. ಕೈ ಸೇರ್ಸ. ಬಾಯ್. ಅಯ್ಯೋ, ನಗು ಬರ್ತೈತಿ ಇವ್ರ್ಗ.
ಖಾರ ತೆಗಿಬೇಕಿತ್ತು.
ಮತ್ತೆ ತೆಗೆದು ಎಲ್ಲಿ ಹಾಕೋದು ಬಿಡ್ರಿ, ಅದೊಂದು ಸ್ವಲ್ಪ ಕಮ್ಮಿ ಇದು ಮಾಡಿದ್ರೆ ಆತಿಲ್ಲ ಅಂದ್ರೆ.
ಹಾಕು, ಕೈ ಬಿಡೋದು ಅದಕ್ಕೆ, ಕೈ ಬಿಡಕ್ಕೆ, ಕೈ ಬಿಡೋದು.
ಹಾಂ.
ನೋಡ್ರಿ ನೋಡ್ರಿ.
ಹಾಂ, ಏಳು ಎಂಟು ಅದ ಅಲ್ಲ ಇದ್ರಾಗ?
ಕೈ ಬಿಡಿ.
ಎಂಟು ಎಂಟು ಐತಿ.
7:30.
ಎಲ್ಲಾಗ್ಬಿಟ್ಟಿದ್ವಿ? ಅದ್ರಾಗ ಒಂಥರ, ಅದ್ರಾಗ ಒಂಥರ ತೋರಿಸ್ತ. ಯಾವ್ದು ಮಾಡಿಸ್ತಿ ನೋಡು.
ಅದು ಸ್ವಲ್ಪ ಕಡಿಮೆ ಐತೆ ಅದು.
ಅದ್ರಾಗ ಯಾವ್ದು ಮಾಡಿಸ್ತಿ ನೋಡು.
ಇದ ಅಲ್ಲ, ತೂಕ ಎತ್ತಿ ಹಾಕಿರೋದು 8 ಕೆಜಿ ಐತಲ್ಲ.
8 ಕೆಜಿನ ಮಾಡಿಸ್ತಿ.
ಅಲ್ಲ, ಇವನ್ನೆಲ್ಲ ತಗೊಂಡ್ ಹಾಕೊಂಡೇನಂತ.
ಯಾಕೆ ಕೆರಕಿಯ?
ಯಾರ ಕೆರ?
ಅಲ್ಲೇ ಇದ್ವಲ್ಲ, ಒಳಗ್ ಹೋಗಿದ್ನಲ್ಲ, ಕೊಡ ಅಂದ್ಲು.
ನೀಟ್ ಬಂದೈತಿ.
ಏನೇನ್ ತರಕಿವ ಈಗ ಬದಾಮಿಗೆ ಹೋಗಿ?
ಏನು?
ಇದ ತರ್ತೀನಿ. ಏನೇನ್ ಸತಿ ಮಾಡ್ಕೊಂಬರ ಅಪ್ಪ ನೀನು ಹೋಗಿ?
ನಾವು ಶಂತಿಗೆ ಬರೀ ಗುಂಡಾಲಿ ಹೊತ್ಕೊಂಡ್ ಹೋಗ್ಬೇಕೀಗ.
ಅದು ಒಂದಕ್ಕೆ ಹೋಗ್ಬೇಕು.
ಒಬ್ರು ಒಬ್ರು ಅದಕ್ಕ ಬೇಕು.
ಗುಂಡಲ್ಲಿ ಹೊತ್ಕೊಂಬರಕ.
ಏಟು ಮುಕ್ಕೋಂಗಿಲ್ಲ.
ಗುಂಡಾಲಿ. ಎಡಗಡಿ.
ಇವ ಮೇನ್ ಸಂತಿಗ. ಮತ್ತ ಅಕ್ಕಿ.
ಅಕ್ಕಿಲ್ಲವ.
ಕಾಯಿಪಲ್ಲೆ.
ಕಾಯಿಪಲ್ಲೆ, ಬೆಲ್ಲ, ಸಕ್ರೆ. ಎಣ್ಣೆ ಇವತ್ತು ಸಂತಿ ಭಾಳ.
ಯಮ್ನೂರಪ್ಪ ಗರೀಬಿ. ಇದ ನೋಡ್ರಿ ನಾ ಮೊಹರಂ ಶಾಪಿಂಗ್. ಅರ್ಬಿ ಅಂಕರ ಹೊಲ್ಯಾಕ ಹಾಕ್ಯಾರ ನಮ್ಮ ತಮ್ಮಾರ. ತಗೊಂಬರ್ತಾರ.
ಮತ್ ನಮಗ್ ಬಿ ಯಾವ ಹೌದು ಅರಿಬಿ.
ಈಗ ಒಂದ್ಕಲ್ ಕೊಡ್ಸೇ ಇಲ್ಲ ನೋಡಿ ಅಕ್ಕ, ಒಟ್ಟ ಕೊಡ್ಸು.
ಅವ್ರಿಗೆ ಗಂಡುಡ್ರು ಮಾತ್ರ ಕೊಡಿಸ್ತಾರ.
ಈಗ ದೊಡ್ಡವರಾಗಿವಿ ಆಗಿ ಒಂದ್ ಪಟಕು ಅಲೆ ಬುಕ್ ಅಂಕರ.
ನೀವು ನೀ ತಗೊಂಡಿರಲಿಲ್ಲ.
ಫಕೀರ್.
ಅಲ್ಲ ಅವ್ರಿಗೆ, ಅಲ್ಲ ಅವ್ರಿಗೆ ಹೆಂಗ ತಗೊಂಬರ್ತೀರಿ ನೋಡು.
ಅವ್ರು ಅರ್ಧಿಂದ ತಗೋತಾರ.
ತೋನಲ್ಲೇನ?
ಹೆಂಗ್ ತಗೋತಾರ?
ಅಡ್ದಿಂದಾಗ್ರ ಎಲ್ಲಿ ಕೊಡ್ಸಿವ ನಮ್ಗೆ?
ತಗೋಬೇಕಾಗಲ್ಲ.
ನಾವ್ ಕೇಕ್ ಕೊಡ್ಸ್ಕೊಂತೀವ.
ತಗೋ ನೋಡ್ರಿ.
ನೀವಾಗ್ಲೇ ತರ್ಬೇಕು.
ಇಲ್ಲಿ ಪಾತ್ಲದಾವ ಮನುಷ್ಯ ಒಂದ್ ಪತ್ಲ ಉಟ್ಕೊಂಡ್.
ಹೌದಾ, ನಾ ಪತ್ಲ ಹುಟ್ಟಿಗನ ಪತ್ಲ ಕೊಡು.
ನೀನ್ ನೈಟಿ ತರ್ಲೆ, ಚೂಡಿ ತರ್ಲೆ?
ನಂಗೆ ಜೀನ್ಸ್ ಪ್ಯಾಂಟ್ ಹಾಕೊಂಡಿಲ್ಲ ಒಟ್ಟು.
ಇದ್ರೊಳಗ
ಹಾಕೊಂಡಿಲ್ಲ ಅದಕ್ಕೆ.
ಧರ್ಮಸ್ಥಳದಾಗನ ಕುಕ್ಕೆ ಸುಬ್ರಹ್ಮಣ್ಯ ಮುರುಡೇಶ್ವರದಾಗ ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಅಲಾವಿಲ್ಲ.
ಅಲವಿಲ್ಲ ಇಲ್ಲಿ ಬದಲಿನ ಅಲವಿಲ್ಲ ಎಲ್ಲೇ ಅಂತ.
ಹ್ಞೂ, ಜಗ್ಗ ಜಗ್ಗ.
ಅವ್ವಾ.
ಬದ್ಲು.
ಬಂದ್ವಿ.
ಅಜ್ಜಿ ಅನ್ನ, ಅಜ್ಜಿ ತೆಗಿ, ಅಜ್ಜಿ ಅನ್ನ.
ಯವ್ವಾ.
ಅತ್ತ ಇಟ್ಬಿಡ ಓದಾಳ ಅತ್ತಾಗ ಹೋದಾಳ ಅದು. ಹ್ಞೂ, ಓನು ಏನು ಏನು ಏನು?
ಹೋತ್.
ಓತ್ ಓತ್ ಬೀಳ್ತೀಯ. ಓತ್ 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 ಓತ್.
ಕೊಡುವದನ್ನ.
ಕೊಡೋ ಚಿಕ್ಕಮ್ಮನ್.
ತಾ ಚಿಕ್ಕಮ್ಮ.
ಗಟ್ಟಿ ಬಿಡ್ಕೋ, ಕೆಟ್ಟ ಬಿಡ್ಕೋ. ಹೋಗಿ ಮಮ್ಮಿ ತಲೆ ಹೋಗು ಹೋಗು.
ಹ್ಞೂ, ಓದ್ ನೋಡ್ ಬಿಡ್ಕ, ತಗೋ.
ಇಲ್ಲ ಹೋಗ್ತಾಳೆ.
ಹ್ಞೂ, ತಗೋ, ತೊಂಬ ಹೋಗದನ, ತೊಂಬ ಹೋಗು ಹೋಗು. ಹ್ಞೂ, ಹೋಗು. ಬೇರೆ ಸಿಕ್ತ.
ನೀವು ಅವಾಗ ಹೋಗಿರಿ.
ಅಲ್ಲ, ನೀವ ತಿಂತೀರ, ನನಗೆ ಏನು ಕೊಡ್ತೀರ ಬರ್ರಿ. ನೀವ ಅಷ್ಟ್ರು ಮೇಯಕತ್ತಿರಲ್ಲ, ನಾನ ಬೇಕಿಲ್ ಕುಂತೀನಿ. ಏನೇನು ಬಿಡ್ತೀನ್ರಿ ನನ್ನ
ನನಗೆ ಏನು ಕೊಟ್ಟಿಲ್ಲ.
ನೋಡ್ರಿ. ತಾವ ಆಟ ತಿನ್ನಾಕತ್ತಾರ, ದೊಡ್ಡ ಮಗಳಿಗೆ ಕೊಡ್ಲಾರ್ದ ತಿನ್ನಾಕತ್ತಾರ ಅಮ್ಮವ್ವ.
ನನ್ ಪಾಪ ನನ್ನ ಮಮ್ಮಿ ಬೇಡಕ್ಕೆ ಇದಾಗಬೇಕು.
ಹಾಗೆ ಹಂಗಂತ ಕಿರಿಕಿರಿ ಮಾಡ್ರ ಒಂಥರ ಮಜಾ ಸಿಗುತ್ತೆ ನಮಗೆ.
ಹಾ, ಏನು?
ಹಾಗೆ ಹಂಗಂತ ಕಾಡಿದ್ರ ಖುಷಿ ಆಗುತ್ತ, ಕಾಡ್ಬೇಕು ಅನ್ಸುತ್ತ ಅಕ್ಕಿಗೆ.
ಬಂದ.
ನೀರು ತರಬಸ್ ಕುಡಿಯಾಕ.
ಒಂಥರ ಕ್ಯೂಟಾಗಿ ಇದು ಮಾಡ್ತಾಳಲ್ಲ, ಅದಕ್ಕೆ ಮಾಡ್ಬೇಕು ಅನ್ಸುತ್ತ.
ಹೋಗು. ನಾವು ನೀರು ಹಾಕು ಅವ್ರಿಗೆ.
ನೀರು ನೀರು.
ಕೊಡ ಎತ್ತಿ ಬಿಲ್ಲೇನ ಮ್ಯಾಲೆ ಅಲ್ಲೇ.
ಈಗ ಆಯ್ತು.
ಹಾಂ, ಎಷ್ಟು ಸುರಿದು ಬಿಡವ ನಿಮ್ಮ ಮಕ್ಳಿಗೆ.
ಬಕೆಟ್.
ಕಟಿಂಗ್ ಮಾಡಿಸ್ಕೊಂಬಂದ್ರನ?
ಅಲ್ಲ, ನೀರು ಹಾಕ್ಬಿಡ್ಲೆ ಹಾಕ್ಬಿಡ್ಲೆ.
ನಾಳೆ ಪಕ್ಕೀರ್ಗಳಕ್ಕರನ?
ಇವತ್ತ.
ಇವತ್ತ ಪಕ್ಕೀರ್ಗಳಕ್ಕರನ? ಅದಕ್ಕೆ ಈ ಕಟಿಂಗ್ ಗಿಟಿಂಗ್ ಎಲ್ಲ.
ಇದು ನೇರ್ಚ.
ಕಾದಿಲ್ಲ ನೀರು.
ನೋಡಲ್ಲಿ.
ಸುಬ್ಬವ್ವ.
ನೀರ್ ಕಾದಿಲ್ಲ.
ಚಿನ್ನಿ ಮಾಮ ನೋಡಿಲೆ, ಕಟಿಂಗ್ ಗಿಟಿಂಗ್ ರೀ ಮಾಡ್ಕೊಂಡ.
ತಂಡ ಯಾರು ಬಿಟ್ಟ ಹೊಳ್ಳೆ?
ಮತ್ತೆ ಅದು ಕುಲ ಮುಂದ್ ಬಿಟ್ಟ, ಹೆಂಗ್ ಬಿಟ್ಟ ನೋಡ.
ಅಯ್ಯೋ, ಅಲ್ಲ, ಕಟಿಂಗ್ ಮಾಡಿಸೋ ಐತೆ ಅಲ್ಲ ನಿನ್ನ ಕುಲ ಹಿಂದಟ್ಟ ಭೋಜನ ತಲೆ ನೆತ್ತಿ ಮ್ಯಾಗ
ಸುಬ್ಬವ್ವ.
ಕಮ್ಮಿ ಬಿದ್ದ ಹೊಳ್ಳೆ.
ಹಂಗದ.
ಅಲ್ಲಿ ಚಾರ್ಜ್ ಇದೆ ಫೋನ್.
ಗಣ ಚಂದ ಕಟಿಂಗ್ ಮಾಡಿಸ್ಕೊಂತೀರಪ್ಪ.
ನಿನ್ನ ಮಗಳು ಜಡಿ ಹಾಕೋದು ಅವನ್ನ.
ಹಾಕ್ತಾ ಬಾ ಇಲ್ಲಿ ಕುಂದ್ರ ಬಾ, ಹಾಕ್ತಾ ನನ್ನ ಮಗಳು.
ಯಾರ ಜೊತೆ ಆಗ್ತಾ?
ಓಟು ಮಣಿ ತುಂಬ ರಾಡಿ ಮಾಡಿದ್ಲಿ ಇನ್ನ ಈಗ.
ಆಕೆ ಒಂದು ಸ್ಟೋರಿ ಹೇಳಕ್ ಹೋದ, ಆಕೆ ಸ್ಟೋರಿ ಮಾಡಿಲ್ಲ.
ತೋಯಪ್ಪ.
ಕಿವಿ ಅಂತ ತಿನ್ರಿ.
ಕೊಡು ಇದನ್ನ.
ಒಲಿವ.
ಏ ವಿತೋ.
ಎಂದ?
ನಾನು ತಿಂದಿಲ್ಲ, ಇವತ್ತು ತಿನ್ನಾಕತ್ತೀನಿ.
ಚಿನ್ನಿ, ತಾತ ಅಂದ ನೋಡು. ಅರುಣಿ ಕೊಡ್ರಿ ಮೇನ.
ನಂಗೆ ಇನ್ನೊಂದು ಕೊಡು.
ಅರವಿನ ತೆಗೆದಿಡ್ರಿ ಎರಡು. ಅದು ಇಲ್ಲೇ ಐತ್ ನೋಡಪ್ಪ, ಈಚೆ ಕಡೆ ಐತಿ. ನೀ ಏನ್ ಬಡ್ಸಿ ಇಲ್ಲಿಗೆ ಐತಿ. ಬಿಸಕಲ್ ಗೂಟ ತಗೊಂಡ್ ಹನಿಗೆ ಇಟ್ಬಿಟ್ಟ. ಮಾವಿನಕಾಯಿ ಜಗಳದು ಉಲ್ಯಪ್ಪದು ಚಂದಸಂದು.
8 ಕೆಜಿ.
ಏಳುವರೆ ಅಂತ.
8 ಕೆಜಿ ಅಂತ ಅವು ಕಾಲ ನೋವು ಕೂಡಿ ತಬ್ಬಿಟ್ಟು 7.5 ಕೆಜಿ.
8 ಕೆಜಿ ತೋರ್ಸೈತಿ ಯಾರು? ಒಂದ್ರಾಗ ಒಂದೊಂದ್ ಥರ ತೋರ್ಸೈತಿ. ಒಂದ್ರಾಗ 7 ಕೆಜಿ ತೋರ್ಸೈತಿ, ಒಂದ್ರಾಗ 8 ಕೆಜಿ ತೋರ್ಸೈತಿ.
ಈಗ
8 ಕೆಜಿನ ಹಾಕ್ಸ್ರ ಹಂಗಾರ ಹೆಚ್ಚಿಗೆ ಇರ್ಬೇಕಂದ್ರ. ನೋಡಿಕಿನ.
ನೋಡಲ್ಲಿ.
ಕರ್ಕೊಂಡೋಗ್ ಸಂತಿಗೆ.
ನೋಡ್ದ ಕಾಲ್ ಕಿತ್ತಿದ್ ನೋಡು.
ಯಾಕ ಮೆಟ್ಲು ಅದಾವಲ್ಲ. ಒಕ್ಕಿ ಅಜ್ಜಿ ಸತಿ ಸಂತಿಗೆ ಒಕ್ಕಿ. ಟಾಟಾ.
ಟಾಟಾ ಮಾಡರಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್.
ಸಂತಿ ಮಾಡ್ಕೊಂಬರ್ರಿ, ಮೊಹರಂ ಸಂತಿ.
ಚಿನ್ನಿ, ಬಾಯ್.
ಟಾಟಾ ಮಾಡರಿ.
ಬಾಯ್.
ಮಾಡ, ಟಾಟಾ ಮಾಡ.
ಟಾಟಾ ಮಾಡಿದ್ರೆ ಅಷ್ಟ ಕರ್ಕೊಂಡು ಹೋಗ್ಕಳ ಅಜ್ಜಿ, ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ ನೋಡು.
ಬಾಯ್ ಮಾಡಿಲ್ಲ.
ಅಲ್ಲೇ ಒಂದ್ ತಟಕ ಹೌದಲ್ಲ ನೋಟು.
ಟಾಟಾ ಮಾಡರಿ, ಟಾಟಾ ಮಾಡ. ನಾವಕ್ಕಿ ನೋಡು, ನಾವಕ್ಕಿ ನೋಡು. ನಡಿ, ಹೋಗು ನಡಿ.
ಬರ್ತಾಳ ಅಕ್ಕಿ, ಬರಲ್ಲ ನನ್ನ ಮಗನು.
ನನ್ನ ಕಾಲ ನೋಡ್ತಾಳ ಆಕೀಗ. ಹೋಗು ಮಮ್ಮಿ ಅಂತ ಹೋಗಲಿ, ಹೋಗು ಮಮ್ಮಿ ಅಂತ ಟಾಟಾ ಮಾಡು.
ಸುಮಿತ್ರ ಕರಿ, ಕರಿ ಸುಮಿತ್ರ, ಶಾಂತ ಹೋಗಿ ಕರಿ. ನನ್ನ ಕಡೆ ಹಂಗಾರ ಬರಂಗಿಲ್ಲ ಬಿಡಕ್ಕಿ, ಗೊತ್ತೈತಿ. ಇಲ್ಲ ನೋಡಲ್ಲಿ, ಮಮ್ಮಿನೂ ಬೇಡ ಈಗ, ಅಜ್ಜಿ ಬೇಕಷ್ಟ.
ಯಾರು ಅಂತ ಕೇಳ್ತಾ.
ನೀ ಯಾರು ನೀನು?
ಯವ್ವ ಅವರವಳು.
ನಡಿ.
ಬಾಯ್ ಯಾವ ಸಂತಿ ಮಾಡ್ಕೊಂಬರ್ತಾರ. ಅಯ್ಯ, ಅಲ್ಲಿ ಹೋದ್ರ ಹಂಗಾರ ಮಾತಾಡ ಬರಂಗಿಲ್ಲ, ಬೈಕಿನ ಮ್ಯಾಗ ಹತ್ತಿರ್ತಾಳ.
ಬಾಯ್ ಬಾಯ್ ಬಾಯ್.
ಟಾಟಾ ಮಾಡು ಮಮ್ಮಿ. ಟಾಟಾ ಮಾಡು.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಮಾಡು.
ಬಾಲ್ ಕೊಡು, ಬಾಲ್.
ಹೋಗು, ಚಿಕ್ಕ ಮುಚ್ಚಿ ಹೋಗು.
ಬಾಲ್ ಬೇಕದು ಈಗ. ನೋಡು, ಅಲ್ಲೇ ಅಲ್ಲೇ. ಆಕಿನ ಚಿಕ್ಕಮ್ಮನೂ ಬೇಡ, ಮಮ್ಮಿನೂ ಬೇಡ, ಅಜ್ಜಿ ಅಟ್ಟ ಬೇಕು. ಈಟದ್ರ ಏನು ಗೊತ್ತಾಗತ್ತೆ ನೋಡು.
ಒಡೆ ಬಿಸಿ ಬರ್ತದ ನಿನ್ನ.
ಯಾಕ ನನ್ನೇ ಕೊಡ್ತಿ? ನಾ ಏನ್ ಮಾಡಿ ನಿನಗ?
ಹಾ ಯಪ್ಪ, ಯಾಕೆ ಕೊಡ್ತಿ? ಯಾಕಿಲ್ಲ.
ನಿನ್ನ ಹೊಡಿಬೇಕು ಹೆಚ್ಚುಲಿ ಹಂಗ್ ಮಾಡಕ್ ಹೋದ್ರ.
ನಿಂದ್ರಸ್ಬಿಡ್ತಾಳ, ನಿಂದ್ರಸ್ ಕೇಳ್ತ ಮಾತೀಗ ಇನ್ನ ನಿಂದ್ರ ಅಂತ.
ಹ್ಞೂ, ಏನ್ ನಿಂದ್ರ ನಿನಗ?
ಹಾ.
ಈಗ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಊಟ ಮಾಡಕತ್ತೀನಿ.
ನಿಂದ್ರಂಗಿಲ್ಲ.
ಒಂದ್ ಸ್ವಲ್ಪ ತಡಿಯವ ಅಂದ್ರ ಈ ಊಟ ಉಣ್ಣಕ.
ಇನ್ನ ನಿಂದ್ರ ಅಂತ ನೋಡ್ರಿ ಫ್ರೆಂಡ್ಸ್, 4 ಗಂಟೆ ಆಗೈತಿ.
ಆಕಿ ಇನ್ನೊಬ್ಬಾಕಿ ಮೇಡಮ್ ಮಕ್ಕೊಂಬಿಟ್ಟ ರೂಮ್ನಾಗ ಹೋಗಿ. ಆಕಿ ತನ್ನ ಮಗಳು ಕರ್ಕೊಂಡು. ಈ ಮೇಡಮ್ ಅವ್ರ ಈಗ ಫೋನ್ ನೋಡಿ ಮಕ್ಕೊಂಡು ಊಟ ಉಂಡು ಈಗ ಧೂಳ ಹೊಡ್ಯಾಕತ್ತಾವ ನೋಡ್ರಿ. ಬಾರವ ಇಲ್ಲಿ. ಊ ಊ. ಈಗ ಆಟ ಆಡಕತ್ತೀನ? ಈಗ ಆಟ ಆಡೋ ಮೂಡ್ ಬಂತನ ನೋಡಲ್ಲಿ ನೋಡ್ತಾ. ನೋಡ್ರಿ, ಇಷ್ಟೊತ್ತನ ತಾಯಿ ಮಗಳು ಮಸ್ತ್ ನಿದ್ದೆ ಮಾಡ್ಯದ್. ಈಗ ಟೆರೆಸ್ ಮ್ಯಾಗ ಊಟ ಹಾಕೊಂಬಂದು ಉಣ್ಣಾಕತ್ತಾಳ ತಂಗಿ. ನಂದಂತ ಅಗ್ಗಲೆಗನ ಆತು ಊಟ. ಮಕ್ಕೊಂಡಿದ್ರು ಅವರು. ಇಷ್ಟೊತ್ತನ ಚಿನ್ನಿ ಅಳಾಕಂದಿದ್ಲು, ನಿದ್ದಿಗನಾಗಿದ್ಲು ಏನೋ. ನಿದ್ದೆ ಪೂರ ಏನೋ ಆಗಿತ್ತು. ಎಷ್ಟು ಅಳಾಕತ್ತಿದ್ಲು? ಅರ್ಧಂಬರ್ಧ ಆಗಿತ್ತು ನಿದ್ದೆ. ಈಗ ಸಮಾಧಾನ ಅಲ್ಲ ನೋಡ್ರಿ, ಈಗ ಆಡಕತ್ತಾಳ. ಅಲ್ಲೇನ ತಾನ ಅತ್ತಾಗ ಮಾತಾಡಕತ್ತಾಳ. ಚಿನ್ನಿ, ಮನ್ವಿತಾ, ಓಯ್ ಮನ್ವಿತಾ, ಬಾರವ ಇಲ್ಲಿ. ಬಾ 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 ಬಾ. ಬರ್ರಿ, ಇನ್ನು ಆಚೆ ಕಡೆ ಮನೆ ಇನ್ನ ನೆಲ ಒರೆಸ್ಬೇಕು, ಅಕ್ಕಿನ ನೀಡಬೇಕು, ನಾಳೆಗೆ ನಾಷ್ಟಕ್ಕೆ ಏನಾದರೂ ಸ್ಪೆಷಲ್ ಮಾಡಬೇಕು. ಅವ್ವ ಅಕ್ಕಿ ನೀಡ ಅಂದ್ರ. ಟೈಮ್ ಈಗ 5 ಗಂಟೆ ಆಗೈತೆ ನೋಡ್ರಿ. ಬರ್ತೀನಿ ಚಿನ್ನಿ? ಬರ್ತೀ ಚಿನ್ನಿ? ಬರ್ತೀಯ? ಬಾ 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 ಬಾ, ಹೋಗೋಣ ತಳಗ.
ನಮ್ಮ ಅಜ್ಜಿ ಫೋನ್ ಮಲ್ಸಾಗಿದೆ ಅಂತ ತೊಳ್ಯಾಕತ್ತಾಳ.
ನೋಡು, ಚಲೋ ಫೋನ್ ಅದು ಕೈಯಾಗ ಕೊಟ್ರ ಹಿಂಗ ನೀರಾಗ ಎದ್ದಿ ಹಾಳಗತಿ ಮಾಡ್ತಾ ಚಿನ್ನಿ ಫೋನು.
ಮತ್ತಾಗ ಮತ್ತ ಅರ್ವಿನ್ ಮಾಡಿದ್ನಲ್ಲ ಫೋನ್ ಹೋಗದು.
ಸಾರನೆ ಹೋಗದಿದ್ದ. ಅದು ಕೈ ಜಾರಿ ಬಿದ್ದೈತಿ. ಈಕಿ ಬೇಗಂದ ಅದ್ರಾಗನ ಇಡಾಕತ್ತ ನೋಡಲ್ಲಿ.
ಹಾ, ತಗೋದು ಬರೀ ಶಗ ಇಟ್ಟೋಗೇನ, ಬಿದ್ದೈತಿ ಅಂತ ಹೇಳಿಲ್ಲ.
ನೋಡಲ್ಲಿ, ನೀರಾಗ ಆಟ ಮಾಡ ಹೆಂಗ್ ಮಾಡ್ತಾಳ. ಹಾ, ಚಲೋ ಫೋನ್ ಕೊಟ್ರಿ ಹಿಂಗ ನೋಡಿ ಚಂದವ ನೀನ್ ಫೋನ್.
ತೊಗೊಂಡೋಗಿ.
ಈಕಿನ ಕೈ ಕೊಟ್ಟಿದ್ದೆ ಅಂದ್ರೆ ಹುಷಾರ ನೋಡು, ಹಿಂಗತ್ತೆ ಮಾಡ್ತಾಳ ನೋಡು.
ನೀರ್ ಕೊಡಲ್ಲ, ಹಿಂಗತ್ತೆ ನೀರ್ ತುಂಬಿಡಲ್ಲ ಅವು.
ನೋಡಲ್ ನೋಡಲ್ ನೋಡಲ್, ಅಲ್ಲಿ ನೀರು ಚೆಲ್ಲದಂತ ಹಿಂದಕ್ಕೆ ಹೆಂಗ್ ಸರ್ತಾಳ ನೋಡಲ್ ಗ.
ನೋಡಾಕಿನ್ನ.
ಹ್ಞೂ ಹಾಂ, ಬಾರ್ರಿ ಐತೆವ ನಿಂದು ಫೋನ್ಯಾಗ ನೀರಾಟ. ಹೂ ಹೂ ಹೂ
ಬೇಡ ಬೇಡ ಮಾಡ್ರಿ.
ನೋಡಕ್ಕಿನ್ನ.
ಹೋಗ್ಬನ್ನಿ.
ಬೇಡ, ಇರ್ಲ.
ಆಕೆಲ್ಲ ಹೊಡ್ಯಾಕತ್ತಾವು ನೋಡಿ, ಬಾಯಿ ಬಾಯಿ ಇದಾಗ್ತಾವ.
ಇಲ್ಲ, ಈಗ ಹಾಕೊಂಡ್ರ ಹಾಕೊಂಡು ಹೋದ್ಲು ಸಣ್ಣ ಮಕ್ಳು. ಈಗ
ನೋಡಿ ಹೆಂಗಾಗ್ಯಾವ.
ಈಗ ಅನಿತಾರ ನಾವು ಕುಂತಿಲ್ಲ, ಈಗ ಸುಮ್ಮನೆ ಮೂಲ್ಯಾಗ ಕಲ್ಕೊಂಡ್ ಬರ್ಕೊಂಡ್ ಚಂದಾಗ ಅದ ಕಲರ್. ಯಾವಾಗ ಹಾಕಿಸ್ಕೊಂಡ್ಲ?
ಹ್ಮ್.
ಏ ಅಲ್ಲಿ ಚಂತನ ಏನ್ ಮಾಡ್ತಾವ ಮನ್ಯಾಗ? ಮತ್ ನೀವ ಇಬ್ರು ಹಾಕಿರಲ್ಲ.
ಮಾಡ್ತಾಳ ಮಾಡ್ತಾಳ.
ಮಾಡ್ತಾವ. ನಾನು ಒಬ್ಬಕ್ಕೆ.
ಸಾಮಾನ್ಯ ಒಂದು ಅಕ್ಕಿ ಒಂದು ಕೊಡ್ತೀವಿ.
ಹಾಂ.
ನಾವು ತುಂಬ್ತೀವಿ, ಆಕೆ ಚೆಲ್ತಾಳ. ನಾವು ತುಂಬ್ತೇವೆ, ಚೆಲ್ತಾಳ.
ನೋಡ, ತಲೆ ಮ್ಯಾಗ ಇಟ್ಕೊಂಡದ. ಏನ್ ಮರಕ್ ಹೊಕ್ಕಿರಿ?
ಅನ್ನ ಅನ್ನ.
ಹಣ್ಣ ಹಣ್ಣ ಮರಕ್ ಹೊಕ್ಕಿರಿದ. ಅಲ್ಲ ನೋಡಲ್, ಕರಿ ಎಲ್ಲರನ್ನ ಚಿನ್ನಿ.
ಅನ್ನ ಅನ್ನ.
ಅಲ್ಲ ನೋಡ್, ಕರಿ ಅವ್ರನ್ನ. ಅನ್ನವ ಅನ್ನವ, ಬರ್ರಿ ತಗೋರಿ ಅನ್ನ.
ಬಾಬಾ.
ಅಲ್ಲದ್ರ ನೋಡು, ಬರ್ರಿ ಬರ್ರಿ ಅನ್ನ, ಬರ್ತಾರಲ್ಲೇ.
ಅನ್ನ ಅನ್ನ.
ಅನ್ನವ ಅನ್ನ ಅಂತೀರನ? ಹ್ಞೂ, ಬಂದ್ ಇರಾಗ ಎರಡು ದಗದ ಮಾಡ ಬಾ. ಒಂದ್ರಾಗ ಎರಡು ಮಾಡ್ಬಾ ಇದ್ರ. ಅಲ್ಲಿ ಪೌಡ್ರ ಚೆಲ್ಲಿದಿ, ಇಲ್ಲಿ ಅಕ್ಕಿ ಬಂದ್ ಚೆಲ್ಲಿ. ನೋಡಿಕ್ಕಿದ ಚೆಲ್ಲಿಕೇತ ನಗತಾಳ.
ಹ್ಮ್.
ಹ್ಞೂ, ಏಸ್ ಹಾಕ್ಲಿ ಈ ಸಾಕ್ನ?
ಎಸ್ತಾವ ಸೇರಕ್ಕಾಗ್ತಾವ.
ಅದ್ರಲ್ಲೇ ಮೂರು ಹಾಕಂದ್ರ ಅದ್ರಾಗ ಒಂದು ಇದೈತಿಲ್ಲ ಒಂದು ಬೌಲು, ಆ ಬೌಲಲ್ಲೇ ಮೂರು ಹಾಕಿನಿ. ನಾಳೆ ಚಂತನ ಬರೀ ಇದ ಮಾಡ್ಬೇಕತ್ತ ಮಧ್ಯಾಹ್ನ ಮಟ ಇರೋದು ಮಾಡಿ ಮಾಡಿ. ಅಲ್ಲೇ ಅದು ಇಡ್ಲಿ ಕುಕ್ಕರ್ ಒಂದು ತಟ್ಟೆಗೆ ಐತೆ, 300 ಪೆಟ್ಟಿನ ಅಷ್ಟೇ ಐತೆ ಅದು. ಬಡ ಬಡ ಮಾಡಿ ಕಡೆಗಾಗಿ ಅನ್ನಂಗಿಲ್ಲ.
ಬಾಯ್ ಅಯ್ಯೋ, ಎಲ್ಲಿಗೆ ಬಾಯ್ ಬಾಯ್ ಮಾಡಿ.
ಎಲ್ಲಿ ಏನಂತ?
ಹಿಂಗ.
ಟಾಟಾ ಮಾಡ್ತೀಯ ಚಿನ್ನಿ? ಬಾಯ್ ಬಾಯ್ ಚಿನ್ನಿ, ಬಾಯ್ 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 ಬಾಯ್.
ಹ್ಮ್.
ಈಗಿಲ್ಲ, ಮೂಡ್ ಬಂದಾಗ.
ಹ್ಮ್.
ಹಾಂ, ಟಾಟಾ ಟಾಟಾ.
ಇಡು.
ಆ.
ಹ್ಮ್.
ಹಾಂ.
ತಲೆ ಮ್ಯಾಗ ಇಟ್ಕೊಂಡ ಕೈ ಬಿಡ್ತಾ ಇಟ್ಟು.
ಇಟ್ಟು ಕೈ ಬಿಡ್ತಾ.
ನಂಗಿಡ ಅಮ್ಮ, ನಂಗೆ.
ತಲೆ ಮ್ಯಾಗ ನಿಮ್ಮ ಮಮ್ಮಿ ತಲೆ ಮ್ಯಾಗ ಇಡು. ಹನ್ನವ ಹನ್ನ. ಹಾಂ, ಹನ್ನವ ಹಣ್ಣು.
ಹಿಂಗೆ ಹಿಂಗೆ.
ಕೊಡ್ತೀನಿ, ಕೊಡು ಕೊಡು ಕೊಡು.
ಹ್ಮ್, ಕೊಟ್ಟಾಳ ಆಕಿ.
ಕೊಟ್ಟಂಗ್ ಮಾಡಿ ಹೆಂಗೆ ಹಿಂದಕ್ಕೆ ತಗೊಂತ ನೋಡ್ ಕೈ.
ಚಿನ್ನ ನೋಡಿ, ಕೊಡವಾಳು ಇವ ಕೊಡ.
ಬರೇ ಕೈ.
ನೋಡಕಿನ ಯಾಕ?
ಕೊಟ್ಟಂಗ್ ಮಾಡಿ ಕೈ ಕಸ್ಕೊತಾ.
ನೋಡಲ್ಲಿ ನೋಡಲ್ಲಿ.
ಹ್ಮ್, ಓತ್ ಓತ್.
ಏನ್ರ ಕೊಡು ಮತ್ತಕಿಗೆ.
ಏನ್ ತಗೋ, ಏನ್ ಬ್ರಷ್ ಇಲ್ಲ, ಅದ ಬೇಕು ತಗೋ, ಮಾಯಿಶ್ಚರೈಸರ್ ಹಚ್ಕೋ ಅಂತ ಅದನ್ನ ತೆಗೆದು ಕೊಡು ಅಂತ ನಮ್ಮ ಮುಚ್ಚಳ.
ಹಚ್ಚು ಇಲ್ಲಿ, ಹಚ್ಚು ಇಲ್ಲಿ, ಇಟ್ಕ ಇಲ್ಲಿ ಇಲ್ಲಿ.
ತಲೆ ಮ್ಯಾಗ ಇಟ್ಕೋ ಚಿನ್ನಿ. ಹಾಂ, ಮಾರಕ್ ಹೋಗ್ರಿ, ಹೋಗ್ರಿ ಮಾರಕ. ಚಿನ್ನಿ, ಈ ಮಾಡ ನೋಡಿಲಿ ಚಿನ್ನಿ, ಹಿಂಗ ನೋಡಿಲಿ, ಈ ಮಾಡ, ಈ ಮಾಡ. ಹಲ್ಲು ಎಸ್ ಬಂದ ನೋಡೋಣ ಚಿನ್ನಿ. ಈ ಮಾಡ, ಈ ಏ ಈ ಏ ನೇ. ಅಂತ ತಗೋ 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 ಅಂತ ತಗೋ. ಹೆಂಗ್ ನ್ಯಾಯ ಮಾಡ್ತಾವ ನೋಡು. ಹಾಂ, ಇಟ್ಟದವ ಅಲ್ಲಿ ಸಣ್ಣ ಪಾಪ ಕಾಣತ್ತಲ್ಲ ಒಂದು ಅನ್ಕೋತ ನಿಂತ್ಲು.